ಇನ್ನು ಭಾಳಷ್ಟು ಜನಕ್ಕೆ ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಥವಾ ಇನ್ನೂ ಭಾಳಷ್ಟು ಜನಕ್ಕೆ ಏನಂತಂದರೆ ಒಂದು ಕಾನೂನಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಎದುರಾಗುತ್ತೆ ಅನ್ನುವಂಥ ಭಯ ಇರುತ್ತೆ. ಎಕ್ಸಾಂಪಲ್, ನಿಮ್ಮೊಂದು ಜಮೀನಿರುತ್ತೆ, ಆ ಪಕ್ಕದ ಜಮೀನು ನಂದು ಅಂತ ಕೇಸ್ ಹಾಕ್ಬಿಡೋದು, ಅಥವಾ ನಿಮ್ಮ ಮೇಲೆ ಏನೋ ಕೇಸ್ ಹಾಕುವಂಥದ್ದು, ಅಥವಾ ಆಫೀಸ್ ಕೆಲಸದಲ್ಲಿ ಏನೋ ಒಂದು ತಪ್ಪಾಗ್ಬಿಡುತ್ತೆ, ಆಮೇಲೆ ನಿಮ್ಮ ಕೇಸ್ ಆಗುವಂಥದ್ದು, FIR ಆಗುವಂಥದ್ದು, ಈ ಥರದ ಕಾನೂನಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರಬಾರ್ದು ಅಂತಂದರೆ ಮನೆಯಲ್ಲಿ ಈ ವಸ್ತುವನ್ನು ಇಡಿ. ನೋಡೋಕ್ಕೂ ತುಂಬ ಸುಂದರವಾಗಿ ಕಾಣುತ್ತೆ, ಮತ್ತು ಇದು ವಾಸ್ತು ಐಟಮ್ ಅಂತ ಹೇಳ್ತಾರೆ. ಯಾವುದೇ ರೀತಿಯಾದಂಥ ಒಂದು ಕಾನೂನಿಗೆ ಸಂಬಂಧಪಟ್ಟಂಥದ್ದು ಸಮಸ್ಯೆಗಳು ಆಗೋದಿಲ್ಲ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿಷ್ಣುಪತ್ನಿ ಚ ಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡೋದಾದ್ರೆ, ಭಾಳಷ್ಟು ಜನಕ್ಕೆ ಅಜೀರ್ಣ, ತಿಂದಂತಹ ಜೀರ್ಣನೇ ಆಗಲ್ಲ, ಹೊಟ್ಟೆ ಉಬ್ಬರ, ಮೋಷನ್ನೇ 2 ದಿನ 3 ದಿನ ಆದರೆ ಮೋಷನ್ನೇ ಬರಲ್ಲ, ಟೈಟಾಗಿ ಬರುತ್ತೆ. ಅದು ಎಸ್ಪೆಷಲಿ ಭಾಳಷ್ಟು ಜನಕ್ಕೆ ಟೈಟಾಗಿ ಈ ಒಂದು ಸಮಯದಲ್ಲಿ ಬರೋಕೆ ನೀರು ಕಡಿಮೆ ಇರುತ್ತೆ. ನೀವು ಎಷ್ಟೇ ನೀರು ಕುಡಿದ್ರೂ ಅದು ದೇಹ ಹೀರ್ಕೊಬಿಡುತ್ತೆ ಬಿಸಿಲಿಗೆ. ಹಾಗಾಗಿ ಚೆನ್ನಾಗಿ ಯಥೇಚ್ಛವಾಗಿ ನೀರನ್ನು ಕುಡಿಬೇಕು, ಮಜ್ಜಿಗೆನ ಕುಡಿಬೇಕು. ಅಲ್ಲ, ಅಜೀರ್ಣದ ಸಮಸ್ಯೆಗೆ ಇದೊಂದು ಮುದ್ರೆ ಮಾಡಿಕೊಡ್ತೀನಿ, ಹೇಳ್ಕೊಡ್ತೀನಿ, ಅದನ್ನು ಮಾಡ್ಕೊಳ್ಳಿ, ಒಳ್ಳೆ ಫಸ್ಟ್ ಕ್ಲಾಸಾಗಿ ಜೀರ್ಣ ಆಗುತ್ತೆ. ಇಲ್ಲಾಂತಂದ್ರೆ ಹೊಟ್ಟೆ ಉಬ್ಬರ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಹೊಟ್ಟೆ ನೋವು ಬರುತ್ತೆ, ಒದ್ದಾಡ್ತೀರಾ, ಬೊಜ್ಜು ಸ್ಟಾರ್ಟ್ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂತ ನೋಡಿದ್ರೆ ಅಪಾನ ಮುದ್ರೆ, ಹೆಬ್ಬೆರಳು ಪ್ಲಸ್ ಮಧ್ಯದ ಬೆರಳು ಪ್ಲಸ್ ಉಂಗುರದ ಬೆರಳು, ತೋರು ಬೆರಳು ಕಿರುಬೆರಳನ್ನು ನೇರವಾಗಿರುವಂಥ ಎಚ್ಚರ ವಹಿಸಬೇಕು. ಇದನ್ನು ಮಾಡ್ತು ಅಂತಂದರೆ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಅದಲ್ಲ ಇದು ವಿಶೇಷವಾದಂಥ ಒಂದು ಮುದ್ರೆ ವಿಷಯ. 15 ನಿಮಿಷಗಳ ಕಾಲ ಮಾಡಿ ಓಕೆನಾ? ತುಂಬ ಚೆನ್ನಾಗಿ, ತುಂಬ ಇದು ವಿಶೇಷವಾದಂಥ ಮುದ್ರೆಯ ವಿಚಾರ. ಇನ್ನು ಧ್ಯಾನ ಇದೆಯಲ್ಲ, ಈ ಧ್ಯಾನ ಮಾಡೋದ್ರಿಂದ ನಮ್ಮ ಮನಸ್ಸನ್ನು ತುಂಬ ಚೆನ್ನಾಗಿ ಮಾತಾಡಿಸ್ಬೋದು. ಧ್ಯಾನ ಮಾಡಿದ ಮನಸ್ಸನ್ನು ಮತ್ತು ದೇಹವನ್ನು ಕೂಡ ತುಂಬ ಚೆನ್ನಾಗಿ ಮಾತಾಡಿಸ್ಬೋದು, ಗೊತ್ತಲ್ಲ? ಯಾಕಂದರೆ ನೋಡಿ, ನೀವು ಹಿಂಗೆ ಕೈ ಎತ್ತಿ ಅಂತ ಹಿಂಗೆ ಅಂತೀರ ನೋಡಿ, ಹಿಂಗೆ ಕೈ ನಿಮ್ಮ ಮನಸ್ಸಲ್ಲೇ ಹೇಳ್ತೀರಾ, ಇದು ಕೈ ಓಪನ್ ಮಾಡ್ತು, ಕೈ ಇದು. ನೀವೇನು ಬಾಯಿ ಬಿಟ್ಟು ಹೇಳ್ತೀರಾ, ಐ ಕೈ ಓಪನ್ ಮಾಡು, ಕೈ ಕ್ಲೋಸ್ ಮಾಡು, ತೋರ್ ಬೆರಳು ಮಾತ್ರ ಎತ್ತು, ಮಧ್ಯದ ಬೆರಳು ಮಾತ್ರ ಎತ್ತು, ಎಲ್ಲ ಬೆರಳು ಕೈ ಕೈ ಅಗಲ ಮಾಡು ಅಂತ ಹೇಳ್ತೀರಾ? ಇಲ್ಲ, ಅದು ಪಾಡ್ಗೆ ಅದು ಮಾಡ್ತಾ ಇರುತ್ತೆ. ನೀವು ಹೇಳ್ತೀರಾ ನೋಡಿ, ನಾನು ಹೇಳ್ತಾ ಇಲ್ಲ, ಬಟ್ ಹಿಂಗೆ ಆಗ್ತಾಯಿದೆ ನೋಡಿ. ಸ್ವಲ್ಪ ಸೂಕ್ಷ್ಮವಾಗಿ ಇದನ್ನು ಅರ್ಥ ಮಾಡಿಕೊಂಡ್ರೆ ನಿಮಗೊಂದು ಅದ್ಭುತವಾದಂಥ ವಿಚಾರ ಗೊತ್ತಾಗುತ್ತೆ ನೋಡಿ. ಅಂದರೆ ನೀವು ಮನಸ್ಸಿನಲ್ಲಿ ಹೇಳ್ತಾ ಇದ್ದೀರಾ ಅಂತ. ಸೊ ನೀವು ಯಾವ ರೀತಿ ಹಿಂಗೆ ಕೈಯನ್ನು ಎತ್ತಿದ್ರೆ ಕೈಯನ್ನು ಎತ್ತುತ್ತೀರಾ ಅಂದರೆ ಒಳಗಡೆ ಆಗುವಂತಹ ಒಂದು ನೋವುಗಳನ್ನು ನೀವು ಸರಿ ಮಾಡ್ಕೋಬೋದು. ಹೊಟ್ಟೆ ನೋವು ಬರುತ್ತೆ, ಏಯ್ ಹೊಟ್ಟೆ ನೋವು ಬರಬೇಡ ಅಂತಂದರೆ ಬರಲ್ಲ, ಅದೆಂಗೆ ಹಿಂಗೆ ಅಂತ ನೀವು ಅದೆಲ್ಲ ತಲೆ ಕೆಡಿಸ್ಕೋಬೇಡಿ. ಸಿಂಪಲ್ ಕಾನ್ಸೆಪ್ಟ್ ನೋಡಿ. ಹಿಂಗಂದರೆ ನೀವು ಏನಾದ್ರು ಹೇಳ್ತಾ ಇದ್ದೀರಾ, ಬಟ್ ನೀವು ಅನ್ಕೋತಾ ಇದ್ದೀರಾ ಮೈಂಡಲ್ಲಿ ಇದು ಓಪನ್ ಆಗ್ತಾ ಇದೆ. 1 2 3 4 5. ಮತ್ತೆ ಮಡಿಸು ಅಂದರೆ ಮಡಿಸುತ್ತೆ, ಮತ್ತೆ ಕೈ ಅಗಲ ಮಾಡು ಅಂದರೆ ಕೈ ಅಗಲ ಮಾಡುತ್ತೆ, ನಿಧಾನ ಕ್ಲೋಸ್ ಮಾಡು ಅಂತಂದರೆ ಕ್ಲೋಸ್ ಮಾಡಿ, ನೀವು ಹೇಳೋದೇ ಇಲ್ಲ. ಅಂದರೆ ಮನಸ್ಸಿನಲ್ಲಿ ಆಗುವಂಥದ್ದು ದೇಹದಲ್ಲಿ ಯಾವ ರೀತಿ ಆಗುತ್ತೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಸೊ ನೀವು ನಿಮ್ಮ ದೇಹವನ್ನು ಚೆನ್ನಾಗಿ ಮಾತನಾಡಿಸಿದರೆ ನೀವು ಹೇಳಿದಾಗೆ ಕೇಳುತ್ತೆ. ಏಯ್ ಹೊಟ್ಟೆ ಬೊಜ್ಜು ಕಡಿಮೆ ಆಗೋದು ಕಡಿಮೆ ಆಗುತ್ತೆ, ಗೊತ್ತಾಯ್ತಲ್ಲ? ಆದರೆ ಮಾತನಾಡಿಸುವಂತಹ ವಿಧಾನ ನಿಮಗೆ ಗೊತ್ತಿರಬೇಕು ಅಷ್ಟೆ. ಆ ಮಾತನಾಡಿಸುವಂತಹ ವಿಧಾನ ಹೇಗೆ ಗೊತ್ತಾಗುತ್ತೆ, ಹೇಗೆ ಅರ್ಥ ಆಗುತ್ತೆ ಅಂದರೆ ಧ್ಯಾನ ಮಾಡುವುದರ ಮೂಲಕ. ಏನು ಹೇಳಿ? ಧ್ಯಾನ ಮಾಡುವುದರ ಮೂಲಕ ನಿಮ್ಮ ದೇಹವನ್ನು ಚೆನ್ನಾಗಿ ಮಾತನಾಡಿಸಬಹುದು. ಯಾಕೆ ತುಂಬ ಹೊಟ್ಟೆ ತುಂಬುತ್ತೆ, ಚೆನ್ನಾಗಿ ಜೀರ್ಣ ಮಾಡು ಅಂತಂದರೆ ಮನಸ್ಸು ಮಾಡುತ್ತೆ ನೋಡಿ, ಹೌದಲ್ವೇ? ಈಗ ಕೈ ಹಿಂಗೆ ಅನ್ನುತ್ತೆ, ಕೈ ಹಿಂಗೆ ಎತ್ತು ಅಂದರೆ ಹಿಂಗೆ ಎತ್ತು, ನೀವೇನು ಹೇಳೋದೇ ಇಲ್ಲ ನೋಡಿ. ಎಷ್ಟು ಅದ್ಭುತ, ಸಿಂಪಲ್ ಅರ್ಥ ಮಾಡ್ಕೊಳ್ಳಿ. ನೀವು ಇಷ್ಟೊಂದೆಲ್ಲ ಅಂತಂದರೆ ಒಳಗಡೆ ಅಂತ ನರನಾಡಿಗಳೆಲ್ಲ ಹಿಂಗೆ ಕೈ ಎತ್ತುತ್ತೆ. ಒಳಗಡೆಯಿಂದ ನರನಾಡಿಗಳು ಹೆಲ್ಪ್ ಮಾಡದೆ ತಾನೇ ನೀವು ಕೈ ಹಿಂಗೆ ಎತ್ತಕ್ಕಾಗೋದು. ಅಂದರೆ ಒಳಗಡೆ ಇರುವಂಥ ನರನಾಡಿಗಳಲ್ಲಿ ನಿಮ್ಗೆ ಹೆಲ್ಪ್, ನಿಮ್ಮ ಎಲ್ಲ ಅಂಗಾಂಗಗಳು ನಿಮ್ಮ ಮನಸ್ಸಿನ ಮಾತನ್ನು ಕೇಳುತ್ತೆ ಅಂತ ಅರ್ಥ. ಹಾಗಾಗಿ ನಿಮಗೆ ದೇಹದಲ್ಲಿ ಯಾವುದೇ ರೀತಿಯಂಥ ನೋವಿದ್ದರೂ ಕೂಡ ನೀವು ಕಣ್ಣು ಮುಚ್ಕೊಂಡು ಧ್ಯಾನದ ಮೂಲಕ, ಇವಾಗ ಮಂಡಿ ನೋಯ್ತಾ ಇರುತ್ತೆ, ಮಂಡಿ ನೋವು ಹೊರಟೋಗ್ಲಿ, ಯಾಕೆ ಬೇಕು ನನಗೆ, ಪ್ರೀತಿಯಿಂದ ಮಾತಾಡ್ಸಿ ಮಂಡಿ ನೋವು ಹೊರಟೋಗ್ಬಿಡುತ್ತೆ, ಗೊತ್ತಾಯ್ತಲ್ಲ? ಇಷ್ಟೇ ಸಿಂಪಲ್ ತಿಳ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಅದ್ಭುತವಾದಂಥದ್ದನ್ನು ಸಾಧಿಸ್ಬೋದು. ಎಲ್ಲ ಕಾಯಿಲೆಗಳನ್ನು ನೀವು ಕಂಟ್ರೋಲ್ ಮಾಡ್ಬೋದು, ಎಲ್ಲ ಕಾಯಿಲೆಗಳನ್ನು ಹೋಗಿಸ್ಲಾಡಿಸ್ಬೋದು. ಅದ್ಭುತವಾದ ಶಕ್ತಿ ನಿಮ್ಮಲ್ಲಿರುತ್ತೆ. ಯಾವ ಮನುಷ್ಯನಿಗೆ ತುಂಬ ದೊಡ್ಡ ಕಾಯಿಲೆ ಬಂದಿರುತ್ತೆ, ಅವನ ಮನಸ್ಸು ಅವನ ಹಿಡಿತದಲ್ಲಿರಲ್ಲ ಅಂತ ತಿಳ್ಕೊಬಿಡಿ ಅಷ್ಟೇ. ಅಲ್ಲ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಚಾರ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂತಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡೋದು ಅನ್ನೋಂಥದ್ದೇ ಗೊತ್ತಾಗ್ತಾ ಇಲ್ಲ ಅಂತ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅದೇ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂದರೆ ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದರೆ ತಕ್ಷಣ ಪರಿಹಾರ ಆಗ್ಬಿಡುತ್ತೆ, ಗೊತ್ತಲ್ಲ? ಮರಗಾಡಲ್ಲಿ ಓಯಿಸಿಸಿದ್ದಂಗೆ, ಗೊತ್ತಲ್ಲ? ಮತ್ತು ಶತ್ರುಗೆ ರಾಮಬಾಣ ಇದ್ದಂಗೆ, ರಾಮಬಾಣ ಬಿಡ್ತು ಅಂತಂದರೆ ಯಾವುದೇ ಶತ್ರುಗಳು ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ, ಆ ಥರ, ಗೊತ್ತಲ್ಲ? ಮತ್ತು ಇನ್ನು ಭಾಳಷ್ಟು ಜನಕ್ಕೆ ಗುರುಗಳೇ ನಾವು ಸಾಲ ಸೋಲ ಏನು ಮಾಡಿಲ್ಲ, ಒಂದು ಸೈಟ್ ತೊಗೊಂಡಿಲ್ಲ, ಒಂದು ಮನೆ ಕಟ್ಟಿಲ್ಲ. ಭಾಳಷ್ಟು ಜನ ಹೇಳ್ತಾರೆ, ಗುರುಗಳೇ ನಾವು ಮಕ್ಕಳಿಗೆ MBA ಅದು ಇದು ಏನೇನೋ ಮಾಡಿಸ್ಬೇಕು ಅಂತಿದ್ವಿ, 7-8 ಲಕ್ಷ ಖರ್ಚಾಗುತ್ತೆ, ಅದಿಲ್ಲ ಗುರುಗಳೇ. ಇನ್ನು ಕೆಲವರು ಹೇಳ್ತಾರೆ, ಗುರುಗಳೇ ಮಕ್ಳಿಗೆ ಮದುವೆ ಮಾಡಬೇಕು, ದುಡ್ಡಿಲ್ಲ ಗುರುಗಳೇ, ಮಕ್ಕಳೇನೋ ಬಿಸ್ನೆಸ್ ಮಾಡಬೇಕು ಅಂತ ಇದ್ದಾರೆ, ಅದಕ್ಕೆ ದುಡ್ಡು ಕೊಡು ಅಂತ ಇದ್ದಾರೆ, ಇಲ್ಲ ಇಲ್ಲ ಅಂತ ಹೇಳಬೇಕಾಗತ್ತೆ ಪರಿಸ್ಥಿತಿ ಬಂದ್ಬಿಟ್ಟಿದೆ ಗುರುಗಳೇ. ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಒಡವೆಗಳೆಲ್ಲ ಹಾಕ್ಕೊಂಡು ಕಾರ್ಗೀರೆಲ್ಲ ತೊಗೊಂಡು ತುಂಬ ಚೆನ್ನಾಗಿದ್ದಾರೆ ಗುರುಗಳೇ, ಫಾರಿನ್ ಟ್ರಿಪ್ ಎಲ್ಲ ಮಾಡಿಕೊಂಡು. ಬಟ್ ನಾವು ಇನ್ನೂ ಹಂಗೆ ಇದೀವಿ. ಬಟ್ ಊಟ ತಿಂಡಿ ಬಟ್ಟೆಗೆ ಏನೂ ತೊಂದರೆ ಇಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ. ಅದಕ್ಕೋಸ್ಕರ ಏನು ಮಾಡೋದು ಗುರುಗಳೇ ಅಂತ. ಇದಕ್ಕೂ ತಲೆ ಕೆಡಿಸ್ಕೊಬಿಡಿ, ಇದಕ್ಕೂ ಕೂಡ ಏಕೈಕ ರಾಮಬಾಣ ಅಂತಂದರೆ ಅದೇ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ನಿಮ್ಮ ಎಲ್ಲ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು ಬಗೆಹರಿದು ನೀವು ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತೀರ. ಅಷ್ಟು ಚೆನ್ನಾಗಾಗುತ್ತೆ, ಅಷ್ಟು ಒಳ್ಳೆಯದಾಗುತ್ತೆ ಅಂತಲ್ಲ. ಇದೇ ನೀವೇನು ಮಾಡಬೇಕು ಅಂತಂದರೆ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನೂ ಇಲ್ಲ. ಇಟ್ಟೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮನೆಲ್ಲಾರು ಇಡ್ಬೋದು, ಬೀರುನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಮತ್ತು ಇದನ್ನು ಕೊರಿಯರಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಳ್ಬೇಕು. ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ, ನಾನು ಅವ್ರಿಗೆ ಕೊಟ್ಟು ಕಳಿಸ್ತೀನಿ, ಅವ್ರು ತುಂಬ ಚೆನ್ನಾಗಾಗ್ತಾರೆ. ಅದ್ಭುತವಾದಂಥ ಒಂದು ಯಂತ್ರ ಮಿಸ್ ಮಾಡಬೇಡಿ. ಒಂದು 10 ಸರಿ ಸಂಕಲ್ಪ ಮಾಡ್ಕೊಳ್ಳಿ, 11ನೇ ಸರಿ ನಿಮಗೆ ಆ ಮನೇಲಿ ಅದು ಅಷ್ಟಲಕ್ಷ್ಮಿ ಯಂತ್ರ ಹೇಗೋ ನಿಮ್ಮ ಮನೆಗೆ ಬಂದು ಸೇರಿರುತ್ತೆ ಅಲ್ಲ. ಇದು ಅತ್ಯದ್ಭುತವಾದಂಥ ಒಂದು ಯಂತ್ರದ ವಿಚಾರ. ಇನ್ನು ಭಾಳಷ್ಟು ಜನಕ್ಕೆ ಈ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಥವಾ ಇನ್ನೂ ಭಾಳಷ್ಟು ಜನಕ್ಕೆ ಏನಂತಂದರೆ ಒಂದು ಕಾನೂನಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಎದುರಾಗುತ್ತೆ ಅನ್ನುವಂಥ ಭಯ ಇರುತ್ತೆ. ಎಕ್ಸಾಂಪಲ್, ನಿಮ್ಮೊಂದು ಜಮೀನಿರುತ್ತೆ, ಆ ಪಕ್ಕದ ಜಮೀನು ನಂದು ಅಂತ ಕೇಸ್ ಹಾಕ್ಬಿಡೋದು, ಅಥವಾ ನಿಮ್ಮ ಮೇಲೆ ಏನೋ ಕೇಸ್ ಹಾಕುವಂಥದ್ದು, ಅಥವಾ ಆಫೀಸ್ ಕೆಲಸದಲ್ಲಿ ಏನೋ ಒಂದು ತಪ್ಪಾಗ್ಬಿಡುತ್ತೆ, ಆಮೇಲೆ ನಿಮ್ಮ ಕೇಸ್ ಆಗುವಂಥದ್ದು, FIR ಆಗುವಂಥದ್ದು, ಈ ಥರದ ಕಾನೂನಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರಬಾರ್ದು ಅಂತಂದರೆ ಮನೆಯಲ್ಲಿ ಈ ವಸ್ತುವನ್ನು ಇಡಿ. ನೋಡೋಕ್ಕೂ ತುಂಬ ಸುಂದರವಾಗಿ ಕಾಣುತ್ತೆ, ಮತ್ತು ಇದು ವಾಸ್ತು ಐಟಮ್ ಅಂತ ಹೇಳ್ತಾರೆ. ಯಾವುದೇ ರೀತಿಯಾದಂಥ ಒಂದು ಕಾನೂನಿಗೆ ಸಂಬಂಧಪಟ್ಟಂಥದ್ದು ಸಮಸ್ಯೆಗಳು ಆಗೋದಿಲ್ಲ. ಯಾವುದು ಆ ಒಂದು ವಸ್ತು ಅಂತ ನೀವೆಲ್ಲ ನೋಡಿರ್ತೀರ, ನಿಮಗೆಲ್ಲ ಗೊತ್ತಿರುತ್ತೆ. ಆದರೂ ಕೂಡ ಇದನ್ನು ಮನೆಯಲ್ಲಿ ಇಡಬೇಕು. ಯಾವುದೇ ರೀತಿಯಂಥ ಒಂದು ಕಾನೂನಿಗೆ ಸಂಬಂಧಪಟ್ಟಂತಹ ಸಮಸ್ಯೆ ನಿಮ್ಮ ಹತ್ತಿರವೇ ಸುಳಿಯುವುದಿಲ್ಲ. ಹೇಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ಯಾವುದು ಆ ಒಂದು ವಸ್ತು? ಏನಿಲ್ಲ, ಅಶೋಕ ಸ್ತಂಭ. ಈಗ ದೊಡ್ಡ ದೊಡ್ಡ ಆಫೀಸರು ಅಥವಾ ಆಫೀಸಲ್ಲಿ ಅಶೋಕ ಸ್ತಂಭವನ್ನು ನೀವು ಟೇಬಲ್ ಮೇಲೆ ಇಟ್ಟಿರ್ತಾರೆ. ಏನಕ್ಕೆ ಇಟ್ಟಿರ್ತಾರೆ ಅಂದರೆ ಅದು ವಾಸ್ತು. ಅದು ಅಶೋಕ ಸ್ತಂಭವನ್ನು ಅಶೋಕ ಮಹಾರಾಜ ಅದನ್ನು ಇಡ್ತಾ ಇದ್ದ. ನಾನೆಲ್ಲೇ ಹೋದವನ ಆಸ್ಥಾನದಲ್ಲಿ ಆ ಒಂದು ಅಶೋಕ ಸ್ತಂಭವನ್ನು ಇಡ್ತಾ ಇದ್ದ. ಯಾಕೆ? ಎಲ್ಲರೂ ಕಾನೂನಿಗೆ ಎಲ್ಲರೂ ತಲೆ ಬಾಗಬೇಕು, ಮತ್ತು ಕಾನೂನಿಗೆ ಸಂಬಂಧಪಟ್ಟಂಥ ಯಾವುದೇ ರೀತಿಯಂಥ ಜಗಳಗಳು, ತೊಂದರೆಗಳು, ಮತ್ತು ಯಾವುದೇ ರೀತಿ ಸಮಸ್ಯೆಗಳು ಬರಬಾರ್ದು, ಗೊತ್ತಲ್ಲ. ಅದಕ್ಕೋಸ್ಕರ ಅಂದರೆ ಅದು ನ್ಯಾಯ ನೀತಿ ಎಲ್ಲರೂ ಕೂಡ ಪರಿಪಾಲನೆ, ನ್ಯಾಯ ನ್ಯಾಯ ಎಲ್ಲರಿಗೂ ಒಂದೇ ಅನ್ನುವ ರೀತಿ ಅದು ಹಂಗಾಗಬೇಕು ಅಂತ ಅಂದ್ಬಿಟ್ಟು ಅಶೋಕ ಮಹಾರಾಜ ಏನು ಮಾಡ್ತಾಯಿದ್ದ ನೋಡಿ. ಅದೊಂದಿತ್ತು ಅಂತಂದರೆ ಎಲ್ಲರೂ, ಎಲ್ಲ ರಾಜರು ಕೂಡ ಈತನ ಮಾತನ್ನು ಕೇಳ್ತಾಯಿದ್ರು. ಆತ ಮಾಡಿರೋಂಥ ರೂಲ್ಸು ಅದ್ಭುತವಾಗಿತ್ತು, ಅಷ್ಟು ಚೆನ್ನಾಗಿತ್ತು ಆವಾಗ. ಅದು ಯಾವುದು ಅಂತಂದರೆ ನೋಡಿ, ಇದೇ ಅಶೋಕ ಸ್ತಂಭ.
ಈ ಅಶೋಕ ಸ್ತಂಭವನ್ನು ನೀವು ಮನೆಯಲ್ಲಿ ನೀವು ಶೋಕೇಶಲ್ಲಿ ಇಡ್ಬೋದು, ಟೇಬಲ್ ಮೇಲೆ ಇಟ್ಕೊಳ್ಳಿ, ಯಾವ್ದಾದ್ರು ಒಂದು ಜಾಗದಲ್ಲಿ ನೀವು ಈ ಒಂದು ಅಶೋಕ ಸ್ತಂಭವನ್ನು ಇಟ್ಬಿಡ್ತು ಅಂತಂದರೆ ಕಾನೂನಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ನಿಮ್ಮ ಹತ್ತಿರವೇ ಸುಳಿಯುವುದಿಲ್ಲ. ಇದ್ದಕ್ಕಿದ್ದಂಗೆ ಯಾರೋ ಒಂದು ಕೇಸ್ ಹಾಕ್ಬಿಡುವಂಥದ್ದು, ಇದ್ದಕ್ಕಿದ್ದಂಗೆ ನಿಮ್ಮ ಜಮೀನು ಮೇಲೆ ತೊಂದರೆ ಮಾಡೋಂಥದ್ದು, ಇದು ಸೈಟ್ ಮೇಲೆ ತೊಂದರೆ ಆಗೋದು, ಯಾರೋ ಒತ್ತುವರಿ ಮಾಡ್ಕೊಬಿಡೋಂಥದ್ದು, ನಂದು ಅಂತ ಬರುವಂಥದ್ದು, ಅಥವಾ ನೀವೇನೋ ಒಂದು ಸೈಟ್ ವ್ಯವಹಾರ ಮಾಡ್ತಾ ಇರ್ತೀರಾ, ಅದು ನಿಮಗೆ ನೀವು ಕೊಡ್ತೀನಿ ಅಂತ ಅಂದಿರ್ತಾರೆ, ಯಾರು ಕೊಡಲ್ಲ, ಅವ್ರು ಕೇಸ್ ಹಾಕ್ಕೊಳ್ಳಿ ಅಂತಂತಾರೆ. ಈ ಥರ ಯಾವುದೇ ರೀತಿಯಂಥ ಒಂದು ಸಮಸ್ಯೆಗಳು ಈ ಒಂದು ವಸ್ತುವನ್ನು ಇಡೋದ್ರಿಂದ ಬರೋದಿಲ್ಲ. ಇದು ಅವಾಯ್ಡ್ ಮಾಡುತ್ತೆ. ಇದು ನೋಡೋಕ್ಕೆ ಹೆಂಗಿದೆ, ಬಟ್ ತುಂಬ ಸುಂದರವಾಗಿದೆ. ಎಲ್ಲ ಕಾಯಿನ್ಗಳ ಮೇಲೆ ಕೂಡ ಈ ಒಂದು ಇದಿದೆ. ಅದ್ಭುತವಾಗಿ ಈ ಒಂದು ಕೆಲಸವನ್ನು ಮಾಡಬಹುದು, ಕೆಲಸವನ್ನು ಮಾಡುತ್ತೆ. ಈ ಒಂದು ಅಶೋಕ ಸ್ತಂಭವನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಇರಬೇಕು. ಮರದ್ದು ಸಿಗುತ್ತೆ, ಇದು ಎಲ್ಲ ಕಡೆ ಸಿಗುತ್ತೆ. ಮತ್ತು ನೋಡಿ ಎಷ್ಟು ಸುಂದರವಾಗಿದೆ, ಎಷ್ಟು ಚೆನ್ನಾಗಿದೆ ಅದು. ಒಂದು ನಿಮ್ಮ ಟೇಬಲ್ ಏನಾದ್ರು ಟೇಬಲ್ ಮೇಲೆ ಇಟ್ಕೊಳ್ಳಿ, ಶೋಕೇಶ್ ಮೇಲೆ ಇಟ್ಕೊಳ್ಳಿ. ಕಾನೂನಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ನಿಮ್ಮ ಹತ್ತಿರವೇ ಸುಳಿಯೋದಿಲ್ಲ ಈ ಒಂದು ಅಶೋಕ ಸ್ತಂಭವನ್ನು ನಿಮ್ಮ ಮನೇಲಿ ಇಡೋದ್ರಿಂದ. ಅಂತಲ್ಲ ನೀವು ಇದನ್ನ ಇಡಿ, ಎಲ್ಲರೂ ಒಂದು ಒಳ್ಳೆ ಜಾಗದಲ್ಲಿ ಇಡಿ. TV ಮೇಲೆ ಇಡ್ಬೋದು ಅಥವಾ ನಿಮ್ಮ ಒಂದು ಶೋಕೇಶಲ್ಲಿ ಇಡ್ಬೋದು. ಎಲ್ಲರಿಗೂ ಕಾಣೋ ಹಾಗೆ ಹಾಲಲ್ಲಿಟ್ಟರೆ ತುಂಬ ಒಳ್ಳೆಯದು. ಹಾಲಲ್ಲಿ ಒಂದು ದೊಡ್ಡದಿಡಿ, ನಿಮ್ದೇನೋ ಟೇಬಲ್ ಬರೆಯೋದು ಏನಾದ್ರು ಇಟ್ಕೊಂಡಿತ್ತು ಅಂತ ನಿಮ್ಮ ಒಂದು ಪರ್ಸನಲ್ ಆಗಿ ಒಂದು ಟೇಬಲ್ ಮೇಲೂ ಕೂಡ ಇದನ್ನು ಇಟ್ಕೊಳ್ಳಿ. ತುಂಬ ಒಳ್ಳೆಯದಾಗುತ್ತೆ, ತುಂಬ ಪಾಸಿಟಿವ್ ಎನರ್ಜಿಯನ್ನು ಕೊಡುತ್ತೆ. ಮತ್ತು ಕಾನೂನಿನ ಅರಿವು ನಿಮ್ಗೆ ಆಗ್ತಾ ಬರುತ್ತೆ. ಅದಕ್ಕೆ ಸರ್ಕಾರವೇ ಈ ಒಂದು ಲಾಂಛನವನ್ನು ಅಳವಡಿಸ್ಬಿಟ್ಟಿದೆ, ಗೊತ್ತಲ್ಲ. ಯಾಕಂದರೆ ಯಾವುದೇ ರೀತಿಯಂಥ ದೊಡ್ಡ ದೊಡ್ಡ ಕಾನೂನಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬರಬಾರದು ಅಂತ. ಹಾಗಾಗಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ, ನಿಮ್ಗೆ ಯಾವುದೇ ರೀತಿ ಸಮಸ್ಯೆಗಳು ಕೂಡ ಆಗೋದಿಲ್ಲ, ಗೊತ್ತಲ್ಲ. ಇದು ವಿಚಾರ. ಇನ್ನು ಹಣಕಾಸಿನ ಸಮಸ್ಯೆಯನ್ನು ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸ್ಕೊಬಿಡ್ತೀರಿ. ಜೀವನದ ಸಮಸ್ಯೆಗೆ ಯಂತ್ರ, ಮಂತ್ರ, ತಂತ್ರ ಮತ್ತು ಮುದ್ರಾ ಯೋಗ ಶಿಬಿರ ಇದು ನೀವು ಅಟೆಂಡ್ ಮಾಡ್ತು ಅಂತಂದರೆ ಸಾಕು, ಅದು ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡುತ್ತೆ. ಮೂರು ಕಾರಣಗಳಿಗೋಸ್ಕರ ನೀವು ಇದನ್ನು ಅಟೆಂಡ್ ಮಾಡಬೇಕು. ಒಂದು, ಎಲ್ಲ ರೀತಿಯಂಥ ಸಮಸ್ಯೆಗಳು ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಮತ್ತೆ ಆ ರೀತಿ ಸಮಸ್ಯೆಗಳು ಬರದೇ ರೀತಿಯಲ್ಲಿ ತಡೆಯೋದಕ್ಕೆ, ಮತ್ತು ನಿಮಗೆ ಸಂಬಂಧಪಟ್ಟಂಥ ವ್ಯಕ್ತಿ, ಅಕ್ಕ ತಂಗಿ, ಅಣ್ಣ ತಮ್ಮ, ಬಂಧು ಬಳಗ, ರಿಲೇಟಿವ್ಸ್, ಫ್ರೆಂಡ್ಸು, ಇವ್ರುಗಳಿಗೆ ಏನಾದ್ರು ಸಮಸ್ಯೆ ಆಗಿತ್ತು ಅಂದರೆ ನೀವು ಈ ತಂತ್ರವನ್ನು ಮಾಡಿ ಅವರೇ ಸಮಸ್ಯೆಗಳನ್ನು ಬಗೆಹರಿಸ. ಅದ್ಭುತವಾದಂಥ ತಂತ್ರಗಳನ್ನು ಹೇಳ್ಕೊಡ್ತೀನಿ. ಆ ತಂತ್ರವನ್ನು ಮಾಡ್ತು ಅಂತಂದರೆ ಸಾಕು, ಇದು ಕರ್ಮ ಕಳೆಯುವಂತಹ ಒಂದು ಶಿಬಿರ, ಗೊತ್ತಲ್ಲ. ಯಾವುದೇ ಕಾಯಿಲೆ ಇತ್ತು ಅಂತಂದರೆ ಆನ್ the spot ನಿಮಗೇನ ಮಂಡಿ ನೋವು, ಕೈ ನೋವು ಇತ್ತು ಅಂತಂದರೆ ಅಲ್ಲೇ ಕಡಿಮೆ ಆಗುತ್ತೆ. ನೀವು ನೋಡ್ಬೋದು. ನಾನು ಮಾಡಲ್ಲ, ನಿಮ್ಮ ಕೈಲೇ ಮಾಡಿಸ್ತೀನಿ, ಅವ್ರಿಗೆ ಸಮಸ್ಯೆ ಬಗೆಹರಿಯುತ್ತೆ. ಅಂಥದ್ದು ಅದ್ಭುತವಾದಂಥದ್ದು ಶಿಬಿರ ಮಿಸ್ ಮಾಡದೆ ಬನ್ನಿ, ಗೊತ್ತಲ್ಲ. ಇದು ಮುದ್ರೆ ಹೇಳ್ಕೊಡ್ತೀವಿ. BP sugar 2-3 ದಿನದಲ್ಲಿ ನಾರ್ಮಲ್ ಬಂದ್ಬಿಡುತ್ತೆ.
ಮತ್ತು ಥೈರಾಯ್ಡ್ ಮತ್ತು ಟಾನ್ಸಿಲ್ಸು ಕೇವಲ 1.5ರಿಂದ 2 ತಿಂಗಳ ನಾರ್ಮಲ್ ತೆಗಿಸಿ. ಗ್ಯಾಸ್ಟ್ರಿಕ್ ಸಮಸ್ಯೆ 7 ದಿನದಲ್ಲಿ ನಿವಾರಣೆ ಆಗಿಬಿಡುತ್ತೆ, ಗೊತ್ತಲ್ಲ. 10ರಿಂದ 15 ದಿನದಲ್ಲಿ ಅಸ್ತಮ ಅನ್ನೋದು ಕ್ಯೂರ್ ಆಗುತ್ತೆ. 20ರಿಂದ 21 ದಿನಗಳ ಪೈಲ್ಸ್ ಮತ್ತು ಪಿಸ್ತುಲಾ ಪ್ರಾಬ್ಲಮ್ಮು ನಿವಾರಣೆ ಆಗ್ತಾ ಬರುತ್ತೆ, ಗೊತ್ತಲ್ಲ. ಅಸ್ತಮ ನಿವಾರಣೆ ಆಗ್ಬಿಡುತ್ತೆ ಮೇಯ್ನಾಗಿ, ಗೊತ್ತಲ್ಲ. ಒಂದು ತಿಂಗಳೊಳಗೆ ಬೆನ್ನೋವು, ಸೊಂಟ ನೋವು, ಮಂಡಿ ನೋವು, ಆರ್ಥರೈಟಿಸ್ ಮತ್ತು ಸರ್ವಿಕಲ್ ಸ್ಪಾಂಡಲೈಟಿಸ್, ಹೆಣ್ಮಕ್ಳಿಗೆ periods problem, white discharge, fibroids, migraine ಎಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಅದ್ಭುತವಾದಂಥ ಒಂದು ಶಿಬಿರ, ಮಿಸ್ ಮಾಡದೆ ಬನ್ನಿ, ಗೊತ್ತಲ್ಲ. ಹಣಕಾಸಿನ ಸಮಸ್ಯೆಗೆ ಅಷ್ಟಲಕ್ಷ್ಮಿ ಯಂತ್ರ, ಜೀವನದ ಸಮಸ್ಯೆಗೆ ಮತ್ತು ಆರೋಗ್ಯದ ಸಮಸ್ಯೆಗೆ ಈ ಯಂತ್ರ ಮಂತ್ರ ತಂತ್ರ ಶಿಬಿರ, ಗೊತ್ತಲ್ಲ. ಎಂಥ ಶತ್ರುಗಳನ್ನಾರು ನಿಮ್ಮ ಒಂದು ಮುಷ್ಟಿಯಲ್ಲಿ ಇಟ್ಕೋಬೋದು, ಅವ್ರು ಏನೂ ಮಾಡೋಕ್ಕಾಗದೇ ಇರುವ ವಿಲ ವಿಲ ಅಂತ ಒದ್ದಾಡಬೇಕು. ಆ ರೀತಿ ಒಂದು ವಿಚಾರವನ್ನು, ಒಂದು ತಂತ್ರವನ್ನು ನಿಮಗೆ ಹೇಳ್ಕೊಡ್ತೀನಿ ಬನ್ನಿ, ಗೊತ್ತಲ್ಲ. ಮತ್ತು ಇನ್ನೊಂದು ಮನಿ ಮ್ಯಾನೇಜ್ಮೆಂಟ್, ಹೆಂಗೆ ದುಡ್ಡು ಉಳಿಸ್ಬೇಕು, ಹೆಂಗೆ ದುಡ್ಡನ್ನು ಗಳಿಸ್ಬೇಕು ಅಂತ 10ರಿಂದ 15 ಪಾಯಿಂಟ್ನ ತಿಳ್ಕೊಂಡ್ರೆ ಸಾಕು. ಯಾವ ಯೂನಿವರ್ಸಿಟಿಲೂ ಕೂಡ ಹೇಳ್ಕೊಳ್ಳಲ್ಲ. ನಿಮ್ಗೆ ಎಷ್ಟು ಬೇಕಾದ್ರೂ ದುಡ್ಡು ಉಳಿಸ್ಬೋದು, ಎಷ್ಟು ಬೇಕಾದ್ರೂ ದುಡ್ಡನ್ನು ಗಳಿಸ್ಬೋದು, ಯಾವ ಬಿಸ್ನೆಸ್ ಮಾಡೋದು ಕೂಡ ನಿಮಗೆ ದುಡ್ಡು ಲಾಸ್ ಅನ್ನುವಂಥದ್ದೇ ಆಗೋದಿಲ್ಲ ಅಂತ ಒಂದು ವಿಚಾರವನ್ನು ನಾನು ತಿಳಿಸ್ಕೊಡ್ತೀನಿ, ಅಂತಲ್ಲ. ಯಾವ ಒಂದು ಮೇಯ್ನಾಗಿ ಯಾವ್ಯಾವ ಸಮಸ್ಯೆಗಳು ನಿವಾರಣೆ ಆಗುತ್ತೆ, ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ, ಜಯ ಸಿಗುತ್ತೆ. ಮತ್ತು ನೀವು ಯಾವುದೇ ಕೆಲಸ ಕೈ ಹಾಕಿದ್ರು ಕೂಡ ಸಕ್ಸಸ್, ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಗಂಡ ಹೆಂಡತಿ ದಾಂಪತ್ಯ ಸಮಸ್ಯೆಗಳು ಸರಿ ಹೋಗುತ್ತೆ. ಮತ್ತು ಶತ್ರುಬಾಧೆ ನಿವಾರಣೆ ಆಗಿ ನೀವು ಹೇಳ್ದಂಗೆ ಕೇಳ್ತಾರೆ, ಗೊತ್ತಲ್ಲ. ನೀವು ಯಾವ ರೀತಿ ಬೇಕಾದ್ರೂ ಅವ್ರನ್ನ ನೀವು ಆಟ ಆಡಿಸ್ಬೋದು. ಮತ್ತು ಜನಧನ ವಶೀಕರಣ ಆಗುತ್ತೆ, ಎಲ್ಲ ಜನರು ನಿಮ್ಮ ಮಾತನ್ನು ಕೇಳ್ತಾರೆ. ಜೀವನದಲ್ಲಿ ಅಭಿವೃದ್ಧಿ ಆಗ್ತೀರಾ. ಮತ್ತು ಜೀವನದಲ್ಲಿ ಏನೇನೋ ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನ ಹಾಳು ಮಾಡೋದೆಲ್ಲ ಸರಿ ಹೋಗುತ್ತೆ. ಮತ್ತು ಮಕ್ಕಳಿಗೆ ಎಜುಕೇಷನ್ ಅಂತ ಒದ್ದಾಡ್ತಾ ಇದ್ದೀರಾ, ಮಕ್ಕಳು ಎಜುಕೇಷನ್ ಚೆನ್ನಾಗ್ತಾ ಬರುತ್ತೆ. ಮತ್ತು ಯಾವ ಸಮಯದಲ್ಲಿ ಬೇಕಾದರೂ ಕೂಡ ಎಂಥ ಸಮಸ್ಯೆಯನ್ನು ಕೂಡ ಎದುರಿಸುವಂಥ ಒಂದು ಶಕ್ತಿ ಬರುತ್ತೆ. ಎಲ್ಲ ಕರ್ಮಗಳೆಲ್ಲ ಕಳೆದು ಬಿಡ್ತೀವಲ್ಲ, ಆ ಕರ್ಮ ಕಳೆದು ಬಿಡ್ತು ಅಂದರೆ ನಿಮ್ಗೆಲ್ಲ ರೀತಿಯಂಥ ಒಂದು ಸಮಸ್ಯೆಗಳಿಗೆ ಸೊಲ್ಯೂಷನ್ ನೀವಾಗಿ ನೀವೇ ತಗೊಳ್ಳಿ. ಜೊತೆಗೆ ಮೇಯ್ನಾಗಿ ಏನಂತಂದರೆ ಆಜ್ಞಾಚಕ್ರ ಆಕ್ಟಿವೇಶನ್ ಆಗುತ್ತೆ, ಮತ್ತು ಶಾಂತಿ ನೆಮ್ಮದಿ ಅನ್ನೋಂಥದ್ದು ಅದ್ಭುತವಾಗಿ ಸಿಗುತ್ತೆ ಅಲ್ಲ. ಎಲ್ಲ ಕಷ್ಟಗಳನ್ನು ದೂರ ಮಾಡುವಂಥ ಶಕ್ತಿ ಬರುತ್ತೆ. ಶನಿವಾರ ಮತ್ತು ಭಾನುವಾರ ಇರುತ್ತೆ. ನೀವು ಖಂಡಿತವಾಗ್ಲೂ ಕೂಡ 10 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ. ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ, ಬನ್ನಿ ಅಂತಲ್ಲ. ನಾನು ಹೇಳ್ಕೊಡೋಂಥ ತಂತ್ರವನ್ನು ಕೇವಲ 3 ನಿಮಿಷ ಮಾಡಿ. ಇಷ್ಟೇಳಿ 10 ನಿಮಿಷ 15 ನಿಮಿಷ 3 ನಿಮಿಷ ನಾನು ಹೇಳುತ್ತೆ ಪ್ರತಿನಿತ್ಯ ಮಾಡ್ತು ಅಂತಂದರೆ ನಿಮ್ಮ ಸಮಸ್ಯೆಗಳು ಬಗೆಹರಿದೋಗ್ಬಿಡುತ್ತೆ. ಅಷ್ಟು ಪವರ್ಫುಲ್ ಆಗುತ್ತೆ, ಅಷ್ಟು ಒಳ್ಳೆಯದಾಗ್ತಾ ಬರುತ್ತೆ ಅಂತಲ್ಲ. ಇದು ವಿಶೇಷವಾದಂಥ ಒಂದು ಶಿಬಿರದ ವಿಚಾರ, ಮಿಸ್ ಮಾಡದೆ ಬನ್ನಿ. ನಿಮ್ಮ ಸಮಸ್ಯೆ, ಕಾಯಿಲೆ ಕಸಾಲೆಗಳು ಹೊರಟೋಯ್ತು ಅಂತ ತಿಳ್ಕೊಳ್ಳಿ. ನಂಬರ್ 1, ನಿಮ್ಮ ಸಮಸ್ಯೆಗಳನ್ನೆಲ್ಲ ಎಲ್ಲ ನಿವಾರಣೆ ಆಗಿಬಿಡುತ್ತೆ. ಮತ್ತು ಎಂಥ ಸಮಸ್ಯೆನಾದ್ರು ಎದುರಿಸುವಂಥ ಶಕ್ತಿ, ತಾಕತ್ತು ನಿಮಗೆ ಬರುತ್ತೆ. ಅಷ್ಟನ್ನೇ ಹೇಳ್ತಾ ಹೋಗ್ತೀನಿ ಅಂತಲ್ಲ. ಇದು ಶಿಬಿರದ ವಿಚಾರ. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.